ಕ್ರಮೇಣ ಲಿಟಲ್ ಸ್ವಲ್ಪ ಸವಿತದೆ ಅದು. ಆವಾಗ ಏನಾಗ್ತದೆ?
ಆ ಜಾಯಿಂಟ್ ಸಿಕ್ಕುದಿಲ್ಲ.
ಏನು ಸಮಸ್ಯೆ ಇಲ್ಲ, ಅದು ಶೂ ಆದ್ರಿಂದ ಏನು ಸಮಸ್ಯೆ ಇಲ್ಲ.
ಅಡ್ಡಿಲ್ಲ.
ಬಿಡಿ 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 ಕಲ್ರಿ. ಯಾರಿಗೆ ಇಲ್ಲಿ ಇಲ್ಲಿ ಯಾರಿಗೆ ಇಲ್ಲಿ ಚೀಫ್ ಯಾರೀಗ? ಚೀಫ್ ಯಾರು ಇಲ್ಲಿ? ಹಲ್ ನಿಮಿಷಗಳ ವಿಶ್ರಾಂತಿ, ತದನಂತರದಲ್ಲಿ ಮತ್ತು 10 ನಿಮಿಷಗಳ ದ್ವಿತೀಯಾರ್ಧ ಪಂದ್ಯಾಟ ನಡೀತದೆ. ತಂಡದ ವ್ಯವಸ್ಥಾಪಕರು ಇದು ಪೂರ ಪೂರ ಇದು ಪೂರ ಹಿಂಗೇನ ಮತ್ತೆ ಚೇಂಜ್. ಹಲೋ, ಕುಂದಾಪುರ ಹಾಗೂ Kapu ಮತ್ತೆ ದಾಳಿಯಲ್ಲಿ ರಯಾನ್ ಆಫ್ ಪೈಪೋಟಿಯ ಸ್ಪರ್ಧೆ. ಬೋತರ್ ಔಟ್ ಎನ್ನುವಂಥ ಸೂಚನೆ. ಕೂರ್ಸೋ ನೀವು, ಕೂರಿಸ್ಬೇಕು ಅವರಿಗೆ. ಹಲೋ, ಲೇನ್ ರೆಫರಿಗಳು ಕೂರಿಸ್ಬೇಕು ಅವರಿಗೆ, ನಿಲ್ಲಿಸಬಾರ್ದು. ಪೈಪೋಟಿಯ ಸ್ಪರ್ಧೆ. ವೇಗದ ರೈಡಿಂಗ್ನ ಸ್ಕಿಲ್ ಅನ್ನು ಬಳಸಿಕೊಂಡು ವಿಘ್ನೇಶ ಚೆಸ್ಟ್ ನಂಬರ್ 24ರ ಮೇಲೆ. ಮತ್ತೆ ದಾಳಿಯಲ್ಲಿ ಕುಂದಾಪುರ. ಮತ್ತೊಂದು ಅಂಕವನ್ನು ತನ್ನ ಖಾತೆಗೆ ಸೇರಿಸಿಕೊಂಡಿದೆ ಕುಂದಾಪುರ.
ಮತ್ತೆ ದಾಳಿಯಲ್ಲಿ ದೂರದ Kapu. ಸುಂದರವಾದ ದಾಳಿಯ ಮೂಲಕವಾಗಿ Kapu ತನ್ನ ಖಾತೆಗೆ ಮತ್ತೊಂದು ಅಂಕವನ್ನು ಸೇರ್ಪಡೆಗೊಳಿಸಿಕೊಂಡಿದೆ. ಆ ಮೂಲಕ ಮತ್ತೆ ದಾಳಿಯಲ್ಲಿ ಕುಂದಾಪುರ. ಕಬಡ್ಡಿ ಆಟ. ಸುಂದರವಾದಂತ ದಾಳಿಯ ಪ್ರಯತ್ನ ಮಾಡಿದ್ದ ಅವನು ವಿಘ್ನೇಶ. ದಾಳಿಯನ್ನ ಭೇದಿಸಿಕೊಂಡು ಬರುವ ಪ್ರಯತ್ನದಲ್ಲಿ ವಿಫಲತೆಯನ್ನು ಔಟ್ ಆಗುವುದರ ಮೂಲಕ ಹೊರಗಡೆಗೆ. ಮತ್ತೆ ವಿಘ್ನೇಶ ದಾಳಿಯಲ್ಲಿ. ಕಬಡ್ಡಿ ಪ್ರೊ ಕಬಡ್ಡಿ ನಂತರದಲ್ಲಿ ತನ್ನದೇ ಆದಂಥ ಖ್ಯಾತಿಯನ್ನು, ಜನಮನೆ ಮನ್ನಣೆಯನ್ನು ಗಳಿಸಿಕೊಂಡ ಈ ಆಟ ಇವತ್ತು ಪದವಿ ಪೂರ್ವ ಕಾಲೇಜು ಕುಂದಾಪುರದ ಈ ಕ್ರೀಡಾಂಗಣದಲ್ಲಿ ಬಹಳ ಸುಂದರವಾಗಿ ವ್ಯವಸ್ಥೆಗೊಳಿಸಿದ ಮ್ಯಾಟ್ನ ಮೂಲಕವಾಗಿ ಕಬಡ್ಡಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೆ ನುಗ್ಗುವ ಪ್ರಯತ್ನ. ಅಪಾರವಾದ ಜನಸ್ತೋಮದ ವೀಕ್ಷಣೆಯ ನಡುವೆ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಳಭಾಗದಿಂದ ಬಾಲಕಿಯರ, ಹುಡುಗಿಯರ ಪಂದ್ಯಾಟ ಕೂಡ ಅಲ್ಲಿ ವ್ಯವಸ್ಥಿತವಾಗಿ ಮತ್ತು ಸುಂದರವಾಗಿ ಸಾಗಿ ಬರ್ತಾ ಇದೆ. ಮತ್ತೆ ಈ ಬಾರಿ ರಾಧೆ. ಬಾಲಕರ ಮುಂದಿನ ಪಂದ್ಯಾಟಕ್ಕಾಗಿ ಈಗಾಗಲೇ ಕಾರ್ಕಳ ಮತ್ತು ಹೆಬ್ರಿ ತಂಡಗಳು ಸಿದ್ಧವಾಗಿದೆಯಾ? Karkala, Hebri team manager, where is your teams? ಈಗ ಮತ್ತೆ ಜಿತೇಂದ್ರ ಹುಡುಗಿಯರ ಮುಂದಿನ ಪಂದ್ಯಾಟಕ್ಕಾಗಿ ಬ್ರಹ್ಮಾವರ ಹಾಗೂ ಕಾರ್ಕಳ ಸುಂದರವಾದ ದಾಳಿಯ ಮೂಲಕವಾಗಿ ತನ್ನ ತಂಡಕ್ಕೆ ಅಂಕವನ್ನು ಗಳಿಸಿಕೊಟ್ಟ ಜಿತೇಂದ್ರ, ಆಪದ್ ಬಾಂಧವನಾದ ಜಿತೇಂದ್ರ ಈಗ. ಮತ್ತೊಂದು ರೋಚಕವಾದ ಸೆಣಸಾಟಕ್ಕೆ ಮನ ಮಾಡಿದ್ದ Kapu ಆಟಗಾರ, ಆದರೆ ಅದನ್ನ ಬಲಿಷ್ಠ ಬಾಹುಗಳ ಮುಖವಾಗಿ ಭೇದಿಸಿಕೊಂಡ ಇದೇ ಕಾಲೇಜಿನ ಸುನೀಲ. ಸುನೀಲನ ಮಹಿಮೆ ಇವತ್ತು ನೋಡೋಣ.
ಸಾರಿ, ಸುಜಯ್ನ ಮಹಿಮೆ. ಸುಜಯ್ ಈ ಶಾಲೆಯ ಕಾಲೇಜಿನ ವಿದ್ಯಾರ್ಥಿಯವನು. ಕಳೆದ ಬಾರಿ ಜನತಾ ಪ್ರೌಢಶಾಲೆಯಲ್ಲಿ ನಡೆದ ಕಬಡ್ಡಿ ಪಂದ್ಯಾಟದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದರು. ಕೊನೆಯ ಗಳಿಗೆಯಲ್ಲಿ ಮತ್ತೆ ಪಂದ್ಯಾಟವನ್ನು ಪರಾಜಿತಗೊಂಡು ಮತ್ತು ಇವತ್ತು ಆಯ್ಕೆಗೊಂಡಿದ್ದಾನೆ. ಅವನ ಆಟ ಇವತ್ತು ನಮಗೆ ಕಣ್ಮುಂದೆ ಕಾಣ್ತಾ ಇದೆ. ರಾಜೀಕ್ Kapu. ಟೈಮ್ಸ್ ಕುಂದಾಪುರ ಇದರ ಮೂಲಕವಾಗಿ ಲಿವಿಂಗ್ ಸ್ಕೇಲ್ ಪ್ರತ್ಯಕ್ಷವಾದಂತಹ ಈ ಆಟದ ಎಲ್ಲ ನೋಟಗಳನ್ನು. ಸುಜಯನ ಮಹಿಮೆಯ ಆಟ ನಿರಂತರವಾಗಿ ಕಮಾನ್. ಮತ್ತೆ ಈಗ ಕಾಪು ತಂಡದ ಆಟಗಾರ, ಅತ್ಯಂತ ಉದ್ದನೆಯ ಕೈಕಾಲುಗಳು, ಚಾಚಿ ಬೀಸಿದಾಗ ಅಷ್ಟೂ ಜನರನ್ನು ಏಕಕಾಲದಲ್ಲಿ ಮುಟ್ಟುವಂತಹ ಎಲ್ಲ ಲಕ್ಷಣಗಳು ಅವನ ದೇಹ ರಚನೆಯ ಮೂಲಕ ಕಾಣಿಸಿಕೊಡ್ತದೆ. ಹಿಂದಕ್ಕೆ ಒದೆಯುವ ಪ್ರಯತ್ನ, ಯಾವುದೇ ರೀತಿಯ ಸಫಲತೆ ಕಾಣಲಿಲ್ಲ ಈ ಆಟಗಾರ. ಮತ್ತೆ ಈಗ ಸುಜಯನ ಮಹಿಮೆಯೋ ಮಹಿಮೆ. ಮೊನ್ನೆ ಹೆಮ್ಮಾಡಿಯಲ್ಲಿ ನಿರಂತರವಾಗಿ 12 ರೈಡನ್ನು ಅವನೊಬ್ಬನೇ ಮಾಡಿಬಿಟ್ಟಿದ್ದ. ಕಬಡ್ಡಿಯ ಇತಿಹಾಸದಲ್ಲಿ ಸಾಧನೆ ಅದು ಮೊದಲೆಲ್ಲ. ಹಾಗಾಗಿ ಮತ್ತೊಂದು ಹೊಡೆಯುವ ಪ್ರಯತ್ನದ ಮೂಲಕವಾಗಿ ಯಶಸ್ವಿನ ಅಂಗವನ್ನು ಗಳಿಸಿಕೊಂಡ ನಮ್ಮವ ಸುಜಯ. ಮತ್ತೊಂದು ಅತಿ ಸುಂದರವಾದಂತಹ ಕ್ಯಾಚ್. ಆ ಮೂಲಕ ಕುಂದಾಪುರ ಮತ್ತೊಂದು ಅಂಗವನ್ನು ತನ್ನ ಖಾತೆಗೆ ಸೇರಿಸಿಕೊಂಡಂತಾಗಿದೆ. ಕಾರ್ಕಳ ಮತ್ತು ಹೆಬ್ರಿ ಬಾಲಕರು ಹುಡುಗರು ಎಲ್ಲಿದ್ದೀರಪ್ಪ? ಎಸ್, ಮತ್ತೊಂದು ದಾಳಿ. ಆ ಮೂಲಕ ಯಶಸ್ವಿ ಅಂಕವನ್ನು ತನ್ನ ಖಾತೆಗೆ ಸೇರಿಸಿಕೊಂಡ ಕುಂದಾಪುರ. ಕಾರ್ಕಳ ಮತ್ತು ಹೆಬ್ರಿ ಅಥವಾ ಹುಡುಗಿಯರ ಪಂದ್ಯಾಟ ಇಂಡೋರು ಆಟ ಇಂಡೋರ್ ಮತ್ತೆ ಅತಿ ಸುಂದರವಾದ ಹಿಡಿತ. ತಡಿ ತಡಿ, ಪ್ರಥಮ ಚಿಕಿತ್ಸೆಯ ವ್ಯವಸ್ಥೆಯನ್ನು ಮಾಡಿಸಿಕೊಂಡಿದ್ದೇವೆ. ಪ್ರಥಮ ಚಿಕಿತ್ಸೆಯ ಅವಶ್ಯಕತೆ ಯಾರಿಗಾದರೂ ಇದ್ದಲ್ಲಿ ನಮ್ಮ ಪ್ರೌಢಶಾಲೆಯ ಮುಂಭಾಗದಲ್ಲಿ ಅತ್ಯಂತ ನುರಿತ ವೈದ್ಯರ ತಂಡ ಅಲ್ಲಿದೆ. ನಿಮ್ಗೇನಾದರೂ ಅದರ ಅವಶ್ಯಕತೆ ಬಿದ್ದರೆ ಅಲ್ಲಿ ಹೋಗಿ ಅದನ್ನು ಮಾಡಿಸ್ಕೊಳ್ಳಿ. ಎಸ್, ಮತ್ತೆ ಬೆನ್ನಟ್ಟಿ ಬಿತ್ತ ಬೇತಾಳ ಎನ್ನುವಂತೆ ಜಿತೇಂದ್ರ. ಕಬಡ್ಡಿ ಆಟ ತನ್ನದೇ ಆದಂಥ ಬದಲಾವಣೆ ಕಂಡುಕೊಂಡಿದೆ. ಹಿಂದೆ ಬಾಯಲ್ಲಿ ಕಬಡ್ಡಿ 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 ಎನ್ನ ಶಬ್ದವನ್ನು ಗಟ್ಟಿಯಾಗಿ ಹೇಳಬೇಕಾಗಿತ್ತು 30 ಸೆಕೆಂಡ್ಗಳ ಕಾಲ. ಆದರೆ ಇವತ್ತು ಬಾಯಿಯ movement, the movement of the lips will be noted by the officials. ಅದನ್ನು ಅಬ್ಸರ್ವ್ ಮಾಡ್ತಾರೆ. ಅವನ ಬಾಯಿಯ ಮೂಮೆಂಟ್ ಇರಬೇಕಲ್ಲಿ, ಲಿಪ್ಸ್ ಮೂಮೆಂಟ್. ಎಸ್, ಸಮರ್ಥ ಅಧಿಕಾರಿಗಳು ನಮ್ಮ ಇಲ್ಲಿದ್ದಾರೆ. ನಮ್ಮೊಂದಿಗೆ ಸಮರ್ಥ ಅಧಿಕಾರಿಗಳಾದಂಥ ಕರುಣಾಕರ್ ಆಫ್ ಹೆಬ್ರಿ, ಹಾಗೆ ಸತೀಶ್ ಮ್ಯಾಂಗ್ಳೂರ್, ಹಾಗೆ ಚೇತನ್ ಕಾರ್ಕಳ ನಮ್ಮೊಂದಿಗಿದ್ದಾರೆ. ಅವರ ತೀರ್ಪುಗಾರಿಕಾ ಪೀಠದ ಮೇಲೆ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೊಂದು ಸುಂದರವಾದ ಆಟ, ಇವನಿಗೆ ಹಿಡಿಯೋರು ಯಾರೂ ಇಲ್ಲ ಎನ್ನುವ ಆಟ. ಪ್ರಥಮಾರ್ಧ ಸಮಯ ಮುಕ್ತಾಯ ಆಗಿದೆ. 10 ನಿಮಿಷದ ಪ್ರಥಮಾರ್ಧದ ಸಮಯಕ್ಕೆ
ಇದಕ್ಕೆ ಲಾಸ್ಟಿಗೆ ಒಂದು ಬೋನಸ್ ಪ್ಲಸ್ ಒಂದು ಹಾಕಿದಿರಲ್ಲ.
ಹಲೋ, ಈಗಾಗಲೇ ಹುಡುಗರ ಮತ್ತೊಂದು ಬಾರಿ 10 ನಿಮಿಷದ ಮೊದಲ ಸಮಯಾರ್ಧದ ರನ್ನಿಂಗ್ ಸ್ಕೋರ್ ಹೀಗಿದೆ: 14 ಕುಂದಾಪುರ, 4ರಲ್ಲಿ Kapu. ಬಾಲಕರ ಹುಡುಗರ ಮುಂದಿನ ಪಂದ್ಯಾಟಕ್ಕಾಗಿ ತಂಡಗಳನ್ನು ಎಸ್ ಬಂದ್ರಪ್ಪ. ಹೆಬ್ರಿ ಮತ್ತು ಕಾರ್ಕಳ. ಕಾರ್ಕಳ ಕಾರ್ಕಳ ಇದೆಯಲ್ಲ ಸರ್? ಎಸ್, ನಿಮ್ಮ ಟೀಮ್ ಬರ್ಲಿಕ್ಕೆ ಹೇಳಿ ಸರ್ ಈಗ. ಆಯ್ತಾ, ರೆಡಿ ಆದ ಸರ್.
ದಯವಿಟ್ಟು ಬ್ಯಾರಿಕೇಡ್ನ ಮೇಲೆ ನಿಮ್ಮ ಪ್ರಾಣ ಭಯವನ್ನು ಬಿಡಬೇಡಿ. ನಿಮ್ಮ ಪ್ರಾಣ ನಿಮ್ಮಲ್ಲೇ ಇರಲಿ, ಸ್ವಲ್ಪ ಹಿಂದೆ ಹಿಂದೆ ಎತ್ಕೊಳ್ಳಿ. ಬ್ಯಾರಿಕೇಡ್ನ ಮೇಲೆ ನಿಮ್ಮ ಜೀವ ಬಿಡಬೇಡಿ. ದಯವಿಟ್ಟು ಬ್ಯಾರಿಕೇಡನ್ನು ಸ್ವಲ್ಪ ಫ್ರೀ ಆಗಿ ಬಿಟ್ಕೊಂಡು ಹಿಂದಕ್ಕೆ ನಿಂತ್ಕೊಂಡು ಪಂದ್ಯಾಟವನ್ನು ನೋಡಿ ಅಂತೇಳಿ ನಮ್ಮ ಕಾಲೇಜಿನ ಪ್ರಕಟಣೆ ತಮಗೆ. ಆಡ್ಬೇಕೀಗ ಬಲಿಷ್ಠವಾದ ಹಿಡಿತ. ರೋಚಕ ಹಣಾಹಣಿಯ ಪಂದ್ಯಾಟದ ಪ್ರದರ್ಶನ. ಬಲಿಷ್ಠ ತಂಡ ಇತ್ತ ಎಸ್ ಮತ್ತೆ ವಿಘ್ನೇಶ. ವಿಘ್ನೇಶ ಒಬ್ಬ ಅತ್ಯುತ್ತಮ ಆಟಗಾರ, ಜನತಾ PU ಕಾಲೇಜಿನ ಆಟಗಾರ ಇವ. ಕಳೆದ ಬಾರಿ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಕೂಡ ತನ್ನ ಬಲಿಷ್ಠ ಪ್ರದರ್ಶನವನ್ನು ಮೆರೆದಿದ್ದ ಅಲ್ಲಿ. ಇವತ್ತಿಲ್ಲೂ ಕೂಡ ಅದೇ ಹುರುಪಿನಲ್ಲಿದ್ದಾನೆ ವಿಘ್ನೇಶ. ಕಾರ್ಕಳ ಹೆಬ್ರಿ ತಂಡಗಳು, ತಂಡದ ಟೀಮ್ ಮ್ಯಾನೇಜರ್ ಇದ್ದಾರಲ್ಲ, ಎಸ್ ಇಬ್ಬರು ಇದ್ದಾರೆ. Okay sir. ಅತ್ತ ಕಡೆಯಿಂದ ಮತ್ತೊಬ್ಬ ವಿಘ್ನೇಶ. ರೋಚಕವಾದ ಹಿಡಿತಗಾರಿಕೆ, ಬಲಿಷ್ಠ ಕುಂದಾಪುರ ಎನ್ನುವುದನ್ನು ಸಾಬೀತುಪಡಿಸ್ತಾ ಇದೆ ಈಗ. ಪ್ರಶಾಂತವಾದ ಕೋಟಿಲಿಂಗೇಶ್ವರನ ತಾಣ ಕುಂದಾಪುರ. ಇಲ್ಲೆಲ್ಲವೂ ಕೂಡ ಸಂಪೂರ್ಣ ಕೋಟಿಲಿಂಗೇಶ್ವರನ ಅನುಗ್ರಹದ ಮೇಲೆಯೇ ಎಲ್ಲ ಕಾರ್ಯಕ್ರಮಗಳು ನಡೀತದೆ. ಇವತ್ತಿನ ಕಬಡ್ಡಿ ಪಂದ್ಯಾಟಕ್ಕೂ ಕೂಡ ನಮ್ಮೆಲ್ಲರ ರಕ್ಷಕನಾದಂಥ ಕೋಟಿಲಿಂಗೇಶ್ವರನ ಅನುಗ್ರಹ ಖಂಡಿತವಾಗಿದೆ. ನುಸುಳಿ ಜಾರಿದ ಆಟಗಾರ ಕಾಪುವಿನ ತಂಡಕ್ಕೆ 2 ಅಂಕವನ್ನ. ಎಸ್ ಜಾರಿ ಹೋದ ಜಾಣ, ಜಾರಿ ಬಿದ್ದ ಜಾಣ. ಮತ್ತೆ ನೋಡೋಣ ಸುನೀಲನ ಕರಾಮತ್ತು, ಕರಾಮತ್ತಿನ ಮೂಲಕವಾಗಿ ಸುನೀಲ ಮತ್ತೆ.
ಕೈ ಚಾಚಿ ತನ್ನ ತಂಡಕ್ಕೆ ಅಂಕವನ್ನ ಗಳಿಸಿಕೊಡ್ತಾನೋ ಏನೋ, ಇನ್ನೂ ಕಾಯಬೇಕಾಗಿದೆ. ಎಸ್, ಸುನೀಲ ಏನು ಕಡಿಮೆ ಇಲ್ಲ. ಸುಜಯ್, ಸಾರಿ, ಸುಜಯ್ ಏನು ಕಡಿಮೆ ಇಲ್ಲ. ಕಮಾನ್ ಸುಜಯ್. ಈ ಭಾಗದಲ್ಲಿ ಗಣೇಶ್.
ತಂಡದ ಸ್ಕೋರ್ ಕುಂದಾಪುರ 18, Kapu 6.
ಎಸ್, ಮತ್ತೆ ರೈಡಿಂಗ್ನ ಅವಕಾಶದಲ್ಲಿ ಜನತಾ, ಕುಂದಾಪುರದ ಪ್ರತಿನಿಧಿ ಜನತಾ ಕಾಂಪೋಸಿಟ್ PU college Hemmadi ಮತ್ತು ಕುಂದಾಪುರ ಪದವಿ ಪೂರ್ವ ಕಾಲೇಜಿನ ಆಟಗಾರರು ಇದರಲ್ಲಿ ಆಯ್ಕೆಯಾಗಿದ್ದಾರೆ. ನಿಂದ ಕಾಲೇಜಾ? ಬಂಡಸ್ಕಸ್ PU ಕಾಲೇಜಿನ ವಿದ್ಯಾರ್ಥಿ ಕೂಡ ಇದ್ದಾರೆ ಇದರಲ್ಲಿ. ಎಸ್, ವೈದೇಹಿ ಅಂಕಣಕ್ಕೆ ಮತ್ತೊಂದು ಬಲಿಷ್ಠ ಕ್ಯಾಚ್. ವೈದೇಹಿ ಅಂಕಣಕ್ಕೆ ನಮ್ಮ ಸ್ವಯಂ ಸೇವಕ ವಿದ್ಯಾರ್ಥಿನಿಯರು ಅಲ್ಲಿ ಕಾಣ್ತಾ ಇಲ್ಲ ಎನ್ನುವಂಥ ದೂರು ಬರ್ತಾ ಇದೆ. ಸ್ವಯಂ ಸೇವಕ ವಿದ್ಯಾರ್ಥಿನಿಯರು ಅಲ್ಲಿ ಹುಡುಗರೆ, ಎಸ್ ಸಾರಿ, ಸ್ವಯಂ ಸೇವಕ ವಿದ್ಯಾರ್ಥಿಗಳು ವೈದೇಹಿ ಅಂಕಣದಲ್ಲಿ ನಿಮ್ಮ ಸೇವೆಯ ಅವಶ್ಯಕತೆ ಇದೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ತಾವುಗಳು ದಯವಿಟ್ಟು ಅಲ್ಲಿ ಹೋಗಿಯಪ್ಪ. ಮತ್ತೊಂದು ಸುಂದರವಾದ ಆಕ್ರಮಣದ ಮೇಲೆ ಕಾಪು ಮತ್ತೆ ಸಿಡಿದೆದ್ದು ನಿಂತಿದೆ ಈಗ ಕಾಪು. ಸರ್ ಹೇಳಿ. ಎಸ್, ಕೊನೆಯ 5 ನಿಮಿಷಗಳ ಆಟ ಬಾಕಿ ಉಳಿದಿರುವಂತೆ ಅಧಿಕಾರಿಗಳ ಸೂಚನೆ. ಮತ್ತೆ ಸಿಡಿದೆದ್ದಿದೆ ಕಾಪು. ಎಸ್ ಸರಿ, ಕಡೆ ಸಮಯಾವಕಾಶದ ಕೋರಿಕೆಯ ಮೇಲೆ ಮತ್ತೆ 18-9, 18ರ ಮೇಲೆ ಕುಂದಾಪುರ ಬಹಳ ಅಂತರದಲ್ಲಿದ್ದಾರೆ. 9ರ ಕುಂದಾಪುರ ಮತ್ತೆ ಸಿಡಿದೆದ್ದ ಸುಜಯ್ ಎಸ್ ದೇವಾಡಿಗ. ದೇವಾಡಿಗರ ಮಹಿಮೆ, ಕಮಾನ್, ಏನಾಗ್ತದೆ ಈಗ ನೋಡ್ಬೇಕು.
ಮತ್ತೆ ಬಲಿಷ್ಠವಾದ ಪ್ರದರ್ಶನದ ಮೇಲೆ ಕಾಪು, ಸಿಡಿದೆದ್ದ ಕಾಪು. ಅಲಿನ್ಸಾನ್, ಓಹೋ, ಸೂಪರ್ ರೈಡ್ ನ ಪ್ರಯತ್ನ, ರೋಚಕ ಹಣಾಹಣಿ. ಎಸ್, ರೈಡರ್ is out ಎನ್ನುವ ಸೂಚನೆ. ಬಹಳಷ್ಟು ಬಲಿಷ್ಠವಾದ ಪ್ರದರ್ಶನ ನಮ್ಮ ಕಣ್ಮುಂದೆ. ತನ್ನೆಲ್ಲ ಸಂಪೂರ್ಣ ಶಕ್ತಿಯನ್ನು ಪ್ರಯೋಗಿಸಿ ಪ್ರೊ ಕಬಡ್ಡಿಯಲ್ಲಿ ಸೂಪರ್ ರೈಡ್ ಎನ್ನುವ ರೀತಿಯಲ್ಲಿ ಇಬ್ಬರೇ ಇದ್ದು ಆ ರೈಡರನ್ನು ಕ್ಯಾಚ್ ಮಾಡುವಲ್ಲಿ ಸಕ್ಸಸ್ ಕಂಡ ಕುಂದಾಪುರ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ನಮ್ಮ ಸಹಕಾರದಲ್ಲಿದ್ದಾರೆ. ಎಸ್, ಮತ್ತೆ ಮುಟ್ಟಿ ಒದೆಯುವ ಪ್ರಯತ್ನದ ಮೂಲಕವಾಗಿ ಸಕ್ಸಸ್. ಹೊರಗೆ ಬರ್ಬೇಕಾ? ಹಿಂದೆ ಕೂರ್ಸಪ್ಪ, ಕೂರ್ಸಲ್ಲಿ ಹಿಂದೆ ಕೂರಿಸ್ಬೇಕು ಅಣ್ಣ. ಬ್ಯಾರಿಕೇಡ್, ಬ್ಯಾರಿಕೇಡ್ ಅಣ್ಣ.
ಕೊನೆಯ 3 ನಿಮಿಷ ಬಾಕಿ ಇರ್ತದೆ.
ಸುಂದರತೆಯ ಆಟಗಾರಿಕೆ. ಯಾರಪ್ಪ ಇವನು? ನವಾಜ್ ಸಾಬ್ರೆ, ಎಷ್ಟೊಂದು ಚೆನ್ನಾಗಿ ಆಡಿದ್ರಿ ನೀವು. ಮೂರು ಹುದ್ದರಿಗಳನ್ನ ಕ್ಲೀನ್ ಬೋಲ್ಡ್ ಮಾಡಿದ್ದಾರೆ. ಹುಡುಗಿಯರ ಮೊದಲ ಪಂದ್ಯಾಟಕ್ಕಾಗಿ. ಎಸ್ ಎಸ್, ಹುಡುಗಿಯರ ಪಂದ್ಯ. ಮತ್ತೆ ರಣಭೀಕರತೆ ಕುಂದಾಪುರದಲ್ಲಿ, ಚಂಡಮಾರುತದ ಅಲೆ. ಬ್ರಹ್ಮಾವರ ಮತ್ತು ಕಾರ್ಕಳ, ಬ್ರಹ್ಮಾವರ ಹಾಗೂ ಕಾರ್ಕಳ ತಂಡಗಳು ಹುಡುಗಿಯರ ವಿಭಾಗದಿಂದ. ದಯವಿಟ್ಟು ಸತೀಶ್ ಶೆಟ್ರೆ, ಸತೀಶ್ ಹೆಗ್ಡೆರು. 23-11, 23ರ ಮೇಲೆ ಕುಂದಾಪುರ, 11ರಲ್ಲಿ ಒಂದು.
ಕೊನೆಯ 2 ನಿಮಿಷ ಬಾಕಿ ಇರ್ತದೆ.
ಕೊನೆಯ 2 ನಿಮಿಷದ ಪ್ರದರ್ಶನ ಬಾಕಿ ಉಳಿದಿರುವಂತೆ. ಮತ್ತೊಂದು ಸುಂದರತೆಯ ಆಟ.
ಕುಂದಾಪುರ ಸ್ಕೋರ್ 24-11.
ಸಮಯಾವಕಾಶದ
24-11. 24 ಕುಂದಾಪುರ, 11.
ಬರ್ರಪ್ಪ ಕಾರ್ಕಳಲ್ಲಿ ಒಳಬರ್ರಿ. ಅಧಿಕಾರಿಗಳು ನಿಮ್ಮ ದಾಖಲೆಗಳನ್ನು ಪರಿಶೀಲಿಸ್ತಾರೆ ಇಲ್ಲಿ ಪ್ರಾರಂಭದಲ್ಲಿ. ತದನಂತರ ನಿಮಗೆ ನಿಮ್ಮ ದಾಖಲೆ ಸರಿ ಇದ್ರೆ ಮಾತ್ರ ಈ ಒಳಭಾಗಕ್ಕೆ ನಿಮ್ಮ ಪ್ರವೇಶ. ಸರ್, ಸಮಯ ಅವಕಾಶದ ಕೋರಿಕೆಯ ಮೇಲೆ ಕಾಪು. ಪಂದ್ಯಾಟದಲ್ಲಿ ಯಾವ ಸರ್, ಯಾವ ಕಾರ್ಡ್ ಸರ್ ಅದು? Green card shown by the player of Kundapura. This a warning for you. ಯಾರು ಸರ್ ಅದು? ಹಸಿರು ಕಾರ್ಡನ್ನು ಕಬಡ್ಡಿ ಪಂದ್ಯಾಟದಲ್ಲಿ, ಎಲ್ಲ ಅಂತಾರಾಷ್ಟ್ರೀಯ ಪಂದ್ಯಾಟಗಳಲ್ಲಿ 3 ಕಾರ್ಡ್ಗಳನ್ನು ಪ್ರದರ್ಶಿಸುವ ಒಂದು ಸಂಪ್ರದಾಯ ಅದರ association, Kabaddi association of India ಅದನ್ನು ಪ್ರದಾನ ಮಾಡಿರ್ತದೆ. ನಿನಗೆ ಹಸಿರು ಕಾರ್ಡು ತೋರಿಸಿದ್ರೆ ನೀನು ಭಾಳ ಜಾಗ್ರತೆ ಇರಬೇಕು ಮುಂದೆ ಅಂಥೇಳಿ. ಮತ್ತು ಕೊನೆಯ
ಕೊನೆಯ 1 ನಿಮಿಷ.
1 ನಿಮಿಷದ ಆಟ ಬಾಕಿ ಉಳಿದಿರುವಂತೆ. ಎಸ್, ಈಗ ಮತ್ತೊಂದು ಭೀಕರತೆ, ರೋಚತೆಯ ನಡುವೆ ಭೀಕರತೆಯ ಆಟ. ಎಸ್ ಎಸ್ ಇರಲಿ. ಕಾರ್ಕಳ, ಕಾರ್ಕಳ ಎಲ್ಲಿದ್ದೀರಪ್ಪ ಹುಡುಗರು? ಕಾರ್ಕಳ, ಕಾರ್ಕಳ ಇಲ್ಲ ಸರ್, ಕಾಣ್ತಾ ಇಲ್ಲಲ್ಲ. ಕಾರ್ಕಳ ಹೆಬ್ರಿ ಎಲ್ಲಿದ್ದೀರಿ? ಹದ್ದಿನ ಕಣ್ಣಿನ ಅಧಿಕಾರಿಗಳು, ಹಗಲಿನಲ್ಲಿ ಹದ್ದಿನ ಕಣ್ಣು, ರಾತ್ರಿಯಲ್ಲಿ ಗೂಬೆ ಕಣ್ಣು ಇವ್ರದ್ದು. ಯಾವುದೂ ಕೂಡ ತಪ್ಪು ಆದ ತಕ್ಷಣ ಅದನ್ನು ಗ್ರಹಿಸಿ ತೀರ್ಪನ್ನು ನೀಡ್ತಾ ಇದ್ದಾರೆ. ಅವನ ಬಾಯಲ್ಲಿ ನಾಲಿಗೆ ಇದೆ ಎನ್ನುವುದನ್ನು ಸಾಬೀತುಪಡಿಸಿದ ವಿದ್ಯಾರ್ಥಿ ಅವನು. ನಾಲಿಗೆಯನ್ನು ಹೊರಗಾಕಿದರೆ ಕಬಡ್ಡಿ ಆಟದಲ್ಲಿ ಔಟ್ ಎನ್ನುವ ಒಂದು ಸಂಪ್ರದಾಯ.
ಮೂರು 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 ಹಾಂ, ಒಂದೇ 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 26.
ಮತ್ತೆ ಸಕ್ಸಸಿವ್ ರೈಡ್ ಫ್ರಮ್ ಕುಂದಾಪುರ. ಮೊದಲ.